ಹಾಯ್, ಹಲೋ, ನಮಸ್ತೆ, welcome back to the channel. ನಾನು ಚೈತ್ರ. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ನಿಮ್ಮ ಹಾಲಿನ ಕ್ವಾಲಿಟಿ ಅಥವಾ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬಹುದು, ಹಾಗೇನೆ ಮಕ್ಕಳಿಗೆ ಕಾಲಿಕ್ ಪೇನ್ ಏನಾದರೂ ಇದ್ರೆ ಯಾವ ರೀತಿ ಕಮ್ಮಿ ಮಾಡ್ಬೋದು, ಹಾಗೇನೆ ಮಕ್ಕಳಿಗೆ ಮೋಷನ್ ಹೋಗ್ತಾ ಇಲ್ಲ ಅಂತಂದ್ರೆ ಏನು ಮಾಡಬಹುದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ನನಗೆ ಗೊತ್ತಿರೋದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೊದಲಿಗೆ ತಾಯಂದಿರು ಒಳ್ಳೆ ಫುಡ್ ತಗೊಂಡಾಗ ಹಾಲಿನ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಹಾಗೇನೆ ಒಳ್ಳೆ ಕ್ವಾಲಿಟಿ ಹಾಲು ಬರುತ್ತೆ, ಹಾಲು ಚೆನ್ನಾಗಿ ಬರುತ್ತೆ ಮಕ್ ಮಕ್ಕಳು ಕುಡಿಬೇಕಾದ್ರೆ. ಬಟ್ ಏನಾಗುತ್ತೆ ಗೊತ್ತಾ, ನೀವು ಫುಡ್ ತಗೊಂಡ್ ತಗೊಳ್ಳೋದ್ ಮೇಲೆ ನಿಮ್ಮ ಹಾಲು ಡಿಪೆಂಡ್ ಆಗಿರೋದಿಲ್ಲ. ಡಿಪೆಂಡ್ ಆಗಿರೋದಂತಂದ್ರೆ ಮಕ್ಕಳು ಹೇಗೆ ಕುಡಿತಾರೆ ಅನ್ನೋದ್ರ ಮೇಲೆ. ಅಂತಂದ್ರೆ ಅವರ ಪೊಸಿಷನ್ ಇರ್ಬೋದು, ಇಲ್ಲ ಅಂತಂದ್ರೆ ಅವರು ಚೆನ್ನಾಗಿ ಫೀಡಿಂಗ್ ಮಾಡ್ತಾ ಇದ್ದಾರೆ, ಇಲ್ಲ ಅಂತಂದ್ರೆ ಸಕ್ ಮಾಡಿ ಕುಡಿತಾ ಇದ್ದಾರೆ ಅಂತ ಹೇಳಿದ್ರೆ ಮಾತ್ರ ನಿಮ್ಮ ಹಾಲಿನ ಕ್ವಾಲಿಟಿ ಇರುತ್ತಲ್ವಾ, ಅದು ಜಾಸ್ತಿ ಆಗುತ್ತೆ. ಈಗ ಕೆಲವೊಂದು ತಾಯಂದಿರು ಹೇಳ್ತಾರೆ ಮಕ್ಕಳಿಗೆ ಹಾಲು ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಹಾಗಂತ ಹೇಳಿದ್ರೆ ಮಕ್ಕಳು ಚೆನ್ನಾಗಿ ಕುಡಿತಾ ಇಲ್ಲ ಅಂತಾನೆ ಅರ್ಥ ಆಗುತ್ತೆ. ಮಕ್ಕಳು ಚೆನ್ನಾಗಿ ಕುಡಿದ್ರು ಅಂತ ಅಂದ್ರೆ ಖಂಡಿತವಾಗ್ಲೂ ಹಾಲು ತುಂಬಾ ಚೆನ್ನಾಗೇ ಬರುತ್ತೆ. ಮತ್ತೆ ನೀವು ಹಾಲು ಕುಡಿಸೋ ಪೊಸಿಷನ್ ಇದೆಯಲ್ಲ, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳನ್ನ ನೀವು ಯಾವಾಗ್ಲೂ ಕೂಡ ಒಂದ್ಸಲ ಒಂದ್ ಸೈಡ್ ಕೊಡ್ತೀರಾ ಅಂತಂದ್ರೆ ಇನ್ನೊಂದ್ಸಲ ಇನ್ನೊಂದ್ ಸೈಡ್ ಕೊಡ್ಲೇಬೇಕು. ಕೆಲವೊಬ್ಬರಿಗೆ ಏನಾಗುತ್ತೆ ಗೊತ್ತಾ, ಕಂಫರ್ಟ್ ಝೋನ್ ಅಂತ ಬಂದಾಗ ಒಂದ್ ಸೈಡ್ ಕೆಲವರಿಗೆ ಕಂಫರ್ಟ್ ಇರುತ್ತೆ, ಸೊ ಅದೇ ಸೈಡ್ ಅವ್ರು ಕುಡಿಸ್ತಾ ಇರ್ತಾರೆ. ಅವಾಗ ಏನಾಗುತ್ತೆ ಗೊತ್ತಾ, ನಿಮ್ಮ ಹಾಲಿನ ಕ್ವಾಲಿಟಿ ಬಂದ್ಬಿಟ್ಟು ಕಡಿಮೆ ಆಗತ್ತಾ ಹೋಗುತ್ತೆ. ಹಾಗಾಗಿ ಏನ್ ಮಾಡಿ ಅಂತ ಅಂದ್ರೆ ನೀವು ಎರಡೂ ಸೈಡ್ ಅನ್ನ ಒಂದ್ ಸೈಡ್ ಲೆಫ್ಟ್ ತಗೊಂಡ್ರೆ ಒಂದ್ ಸೈಡ್ ರೈಟ್ ತಗೊಂಡು ಹಾಲನ್ನ ಕುಡಿಸ್ಬೇಕು. ನೀವು ಯಾವಾಗೆಲ್ಲ ಕುಡಿಸ್ತೀರೋ ಆವಾಗ ಆವಾಗ. ಹಾಗೇನೆ ಇನ್ನೊಂದು, ಮಕ್ಕಳಿಗೆ ಎರಡು ಗಂಟೆಗೊಮ್ಮೆ ಹಾಲನ್ನ ಕುಡಿಸ್ಲೇಬೇಕು. ಇಲ್ಲ ಅಂತಂದ್ರೆ ಇವಾಗ ಏನಂತಂದ್ರೆ ಮಕ್ಕಳು ಅಳ್ತಾ ಇದ್ದಾರೆ, ನಾನು ಎರಡು ಗಂಟೆಗೊಮ್ಮೆ ಹಾಲು ಕೊಡ್ತಾ ಇದ್ದೀನಿ ಆದ್ರೂ ಕೂಡ ಮಕ್ಕಳು ಅಳ್ತಾ ಇದ್ದಾರೆ, ಏನ್ ಮಾಡ್ಬೋದು ಅಂತ ಕೇಳಿದ್ರೆ ಖಂಡಿತವಾಗ್ಲು ಮಕ್ಕಳು ಯಾವಾಗೆಲ್ಲ ಅಳ್ತಾರೋ ಆವಾಗ ಹಾಲು ಕೊಡಿ. ಯಾಕಂತಂದ್ರೆ ಮಕ್ಕಳು ಜಸ್ಟ್ ಇವಾಗ ಹಾಲು ಕುಡ್ಬಿಟ್ಟು ರೀಸಸ್ ಮಾಡಿ ಹೋಯ್ತು ಅಂತಂದ್ರೆ ಮಕ್ಕಳ ಹೊಟ್ಟೆಯಲ್ಲಿ ಏನೂ ಇರೋದಿಲ್ಲ ಅಲ್ವಾ. ಹಾಗಾಗಿ ಮಕ್ಕಳು ಅತ್ತಾಗ ಕರೆಕ್ಟ್ ಆಗಿ ಹಾಲು ಕೊಡಿ. ಯಾವಾಗ್ಲೂ ಮಕ್ಕಳು ಹಾಲಿಗೋಸ್ಕರ ಅಳೋದಿಲ್ಲ. ಒಮ್ಮೊಮ್ಮೆ ಯಾಕೆ ಅಳ್ತಾರೆ ಅಂತಂದ್ರೆ ಅವರಿಗೆ ಕಾಲಿಕ್ ಪೇನ್ ಇರ್ಬೋದು ಈ ತರ ಆದಾಗ, ಇಲ್ಲ ಅಂತಂದ್ರೆ ಮೋಷನ್ ಹೋಗ್ತಾ ಇಲ್ಲ ಅಂತ ಅಂತ ಅಂದ್ರೂ ಕೂಡ ಮಕ್ಕಳು ಒಮ್ಮೊಮ್ಮೆ ಅಳ್ತಾರೆ. ಅವಾಗ ಏನ್ ಮಾಡಿ ಗೊತ್ತಾ, ಚೆನ್ನಾಗಿ ಟಮ್ಮಿ ಮಸಾಜ್ ಅನ್ನ ಕೊಡಿ. ಒಂದು ಸ್ವಲ್ಪ ಕೋಕೋನಟ್ ಆಯಿಲ್ ಅನ್ನ ಬಿಸಿ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ಸರ್ಕ್ಯುಲರ್ ಮೋಷನ್ ಅಲ್ಲಿ ನೀವು ಚೆನ್ನಾಗಿ ಮಸಾಜ್ ಕೊಡಿ. ಇಲ್ಲ ಅಂತ ಅಂದ್ರೆ ಬೈಸಿಕಲ್ ಆಕ್ಟಿವಿಟೀಸ್ ಇರುತ್ತೆ, ಅದನ್ನ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ ಸಿಗುತ್ತೆ. ಇವನ್ ನಿಮ್ಗೆ ಅದು ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ನನ್ನ ಪಾಪುಗೆ ಮಾಡಿ ತೋರಿಸ್ತೀನಿ. ಅವಳು ಸ್ವಲ್ಪ ದೊಡ್ಡವಳಾಗಿದ್ದಾಳೆ ಇವಾಗ, ಹಾಗಾಗಿ ನಾನು ಮಾಡಿ ತೋರಿಸ್ತಾ ಇಲ್ಲ. ಬೈಸಿಕಲ್ ಮಸಾಜ್ ಕೊಡಿ. ಇನ್ನೇನಂತಂದ್ರೆ ಸಿಕ್ಕಾಪಟ್ಟೆ ಕಾಲಿಕ್ ಪೇನ್ ಆದಾಗ ಮಕ್ಕಳು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಹಿಂಗಿರುತ್ತಲ್ವಾ, ಇಂಗು ಸ್ವಲ್ಪ ವಾಟರಲ್ಲಿ ನೀರಲ್ಲಿ ಬಿಸಿ ಬಿಸಿ ನೀರನ್ನ ಬಿಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಇಂಗು ಪೌಡರ್ ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಒಂದು ಮೂರು ಸ್ಪೂನ್ ನೀರಿಟ್ರೆ ಒಂದು ಸ್ಪೂನ್ ನೀರಾಗೋ ತನಕ ಮಿಕ್ಸ್ ಮಾಡಿ ಆದ್ಮೇಲೆ ಅದನ್ನ ಚೆನ್ನಾಗಿ ಮಸಾಜ್ ಮಾಡಿ. ಏನಾದ್ರೂ ಗ್ಯಾಸ್ ಇದಾಯ್ತು ಅಂತಂದ್ರೆ ಮಕ್ಕಳಿಗೆ ರಿಲೀಫ್ ಆಗುತ್ತೆ. ಹಾಗಾಗಿ ತುಂಬಾ ಬೇಗ ಇದು ನಿಮ್ಗೆ ಮಗುಗೆ ರಿಲೀಫ್ ಸಿಗುತ್ತೆ. ಸೊ ನಂದು ಪಾಪುಗಾದಾಗ ನಾನು ಆ ರೀತಿ ಮಾಡಿದ್ದೆ, ತುಂಬಾನೇ ಬೇಗ ನನಗೆ ರಿಲೀಫ್ ಸಿಕ್ಕಿತ್ತು. ಮತ್ತೆ ಮಕ್ಕಳಿಗೆ ಹಾಲನ್ನ ಕುಡಿಸ್ಬೇಕಾದ್ರೆ ಅವರು ಚೆನ್ನಾಗಿ ಕುಡಿಸ್ ಕುಡಿತಾ ಇಲ್ಲ ಅಂತ ಅಂದ್ರೆ ಈ ಪೊಸಿಷನ್ ಅಲ್ಲಿ ನೀವು ಕರೆಕ್ಟ್ ಆಗಿ ಮಕ್ಕಳ ಬಾಯಿಗೆ ಸಕ್ ಮಾಡೋ ತರ ಆ ಪೊಸಿಷನ್ ಅಲ್ಲಿ ಮಕ್ಕಳಿಗೆ ಹಾಲು ಕೊಡಿ. ಆವಾಗ ಮಕ್ಕಳು ತುಂಬಾ ಚೆನ್ನಾಗಿ ಹಾಲು ಕುಡಿತಾರೆ. ಹಾಗೇನೆ ಮಕ್ಕಳು ಹಾಲು ಕುಡಿತಾ ಇದ್ರು ಇವನ್ ಹೇಗದ್ ಗೊತ್ತಾಗತ್ತೆ ಅಂತಂದ್ರೆ ಮಕ್ಕಳು ಚೆನ್ನಾಗಿ ರೀಸಸ್ ಮಾಡ್ತಾ ಇದ್ದಾರೆ, ಹಾಗೇನೆ ಹಾಲು ಕುಡಿತಾ ಇದ್ದಾರೆ, ಈ ತರ ಎಲ್ಲ ಆದಾಗ ಮಕ್ಕಳದ್ದು ಬೆಳವಣಿಗೆ ತುಂಬಾ ಚೆನ್ನಾಗಿ ಆಗ್ತಾ ಇದೆ ಅಂದಾಗ ಖಂಡಿತವಾಗ್ಲೂ ಮಕ್ಕಳು ಹೆಲ್ದಿಯಾಗಿ ಇರ್ತಾರೆ, ಟೆನ್ಷನ್ ಮಾಡ್ಕೊಳ್ಳುವಂತದ್ದೇನು ಇಲ್ಲ. ಇನ್ನೊಂದೇನಂತ ಅಂದ್ರೆ ಆದಷ್ಟು ಕೂತ್ಕೊಂಡೇ ಮಕ್ಕಳಿಗೆ ಹಾಲನ್ನ ಕುಡ್ಸೋಕ್ ಹೋಗಿ, ಮಲಗ್ದಾಗೆಲ್ಲ ಕುಡ್ಸೋದಕ್ಕೆ ಹೋಗಬೇಡಿ. ಇವನ್ ನಿಮ್ಗೆ ಆಗೋದಿಲ್ಲ ಅಂತಂದಾಗ ತುಂಬಾ ಕಾನ್ಸಂಟ್ರೇಟ್ ಮಾಡಿ ಮಕ್ಕಳಿಗೆ ಕುಡಿಸಬಹುದು. ಅಂದ್ರೆ ಒಂದು ಮೂರ್ ನಾಲ್ಕು ತಿಂಗಳು ತನಕ ತುಂಬಾ ಚಿಕ್ಕ ಪಾಪು ಇರುತ್ತೆ, ನೀವು ಎತ್ಕೊಂಡ್ರು ಕೂಡ ಅವರಷ್ಟು ಚೆನ್ನಾಗಿ ಹಾಲು ಕುಡಿಯೋದಕ್ಕಾಗೋದಿಲ್ಲ. ಆ ಮೂಮೆಂಟ್ ಅಲ್ಲಿ ನೀವು ಮಲ್ಸ್ಕೊಂಡು ಕುಡಿದ್ರೆ ಇವನ್ ನಮ್ ಪ್ರಾಕ್ಟೀಸ್ ಆಯ್ತು ಅಂದ್ರೆ ಪರವಾಗಿಲ್ಲ, ಬಟ್ ಇಲ್ಲ ಅಂತಂದ್ರೆ ಕೂತ್ಕೊಂಡು ಕುಡ್ಸಿ ಆರಾಮಾಗತ್ತೆ ನಿಮ್ಗೆ. ಡಾಕ್ಟ್ರು ಕೂಡ ಅದೇ ಸಲಹೆ ಕೊಡ್ತಾರೆ, ಮಲ್ಗಿ ಕುಡ್ಸೋದಕ್ಕೆ ಹೋಗ್ಬೇಡಿ, ಕೂತ್ಕೊಂಡೇ ಕುಡ್ಸಿ ಅಂತಾನೆ ಹೇಳ್ತಾರೆ ಅಲ್ವಾ ಹೆಚ್ಚಾಗಿ. ಇನ್ನೊಂದು, ಮಕ್ಕಳು ಸಿಕ್ಕಾಪಟ್ಟೆ ಅಳ್ತಾ ಇದ್ರೆ ಏನ್ ಮಾಡಿದ್ರು ಕೇಳ್ತಾ ಇಲ್ಲ ಅಂದಾಗ ಜಸ್ಟ್ ಮಕ್ಕಳನ್ನ ಈ ರೀತಿಯಾಗಿ ಪೊಸಿಷನ್ ಈ ಪೊಸಿಷನ್ ಅಲ್ಲಿ ಹಿಡ್ಕೊಳ್ಳಿ ಅಂತ ಅಂದ್ರೆ ಈ ಫೇಸ್ ಇರುತ್ತಲ್ಲ ಅದು ಎದುರು ಬರ್ಲಿ, ಇಲ್ಲ ಅಂತಂದ್ರೆ ಹೀಗ್ ಬಂದ್ರು ಪರವಾಗಿಲ್ಲ, ಈ ತರ ಬಂದ್ರು ಪರವಾಗಿಲ್ಲ, ಇಲ್ಲ ಈ ತರ ಇಟ್ರು ಪರವಾಗಿಲ್ಲ. Just up and move up ಈ ತರ ನೋಡಿ, up and down up and down up and down ತುಂಬಾ ಸ್ಮೂತ್ ಆಗಿ ಮಾಡಿ. ಅವಾಗ ಮಕ್ಕಳಿಗೆ ಸ್ವಲ್ಪ ಕಾಮ್ ಸಿಗುತ್ತೆ. ಮತ್ತೆ ಈ ತರನು ಹಿಡ್ಕೊಂಡು ಈ ತರನು ಕೂಡ ಮಾಡ್ಬೋದು. ಅವಾಗ ಏನಾಗುತ್ತೆ ಅಂದ್ರೆ ಮಕ್ಳಿಗೆ ಸ್ವಲ್ಪ ಕಾಮ್ ಅನ್ಸುತ್ತೆ, ಹೊಟ್ಟೆ ಸ್ವಲ್ಪ ಹೀಗೆ ಹೀಗೆ ಆಗತ್ತಲ್ವಾ, ಅವಾಗ ಅವರಿಗೆ ಕಾಲಿಕ್ ಪೇನ್ ಸ್ವಲ್ಪ ರಿಲೀಫ್ ಆಗುತ್ತೆ. ಮಕ್ಕಳು ಅಳ್ತಾ ಇದ್ದಾರೆ ಅಂತ ಮಕ್ಕಳನ್ನ ಒಂದೇ ಸೈಡು ಕೂರ್ಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇಲ್ಲ ಅಂತಂದ್ರೆ ನಿಮ್ ಕೈಲಿದ್ದಾಗ ತುಂಬಾ ಅಳತ್ತೆ ಅಂತಂದ್ರೆ ಸ್ವಲ್ಪ ಅಮ್ಮನ ಕೈ ಕೊಡಿ, ಇಲ್ಲ ಅಂತಂದ್ರೆ ಯಾರ್ದಾದ್ರೂ ಕೈ ಚೇಂಜ್ ಮಾಡಿದ್ರು ಪರವಾಗಿಲ್ಲ, ಸ್ವಲ್ಪ ಅವರಿಗೆ ಕಂಫರ್ಟ್ ಮಾಡಿ. ಅವಾಗ ಮಕ್ಕಳು ಖಂಡಿತವಾಗ್ಲೂ ಅಳುನ ಬೇಗ ನಿಲ್ಲಿಸ್ತಾರೆ. ಹೆಚ್ಚಾಗಿ ಮಕ್ಕಳು ತಾಯಿ ಜೊತೆ ಇದ್ದಾಗ್ಲೇನೆ ಸ್ವಲ್ಪ ಕಂಫರ್ಟ್ ಫೀಲ್ ಆಗ್ತಾರೆ, ಹಾಗೇನೆ ಅಳುನ ಆದಷ್ಟು ಬೇಗ ನಿಲ್ಲಿಸ್ತಾರೆ. ಇವನ್ ನೀವು ಮಕ್ಕಳಿಗೆ ಫಸ್ಟ್ ಫುಡ್ ಅನ್ನ ಸ್ಟಾರ್ಟ್ ಮಾಡಿದಾಗ್ಲೂ ಕೂಡ ಹಾಗೆ ತುಂಬಾ ಗಟ್ಟಿ ಗಟ್ಟಿಯಾಗಿ ಮಾಡಿಕೊಡೋದಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಆ ತರ ಫುಡ್ ಕೊಟ್ಟಾಗ ಮಕ್ಕಳಿಗೆ ಮೋಷನ್ ಹೋಗೋದಿಲ್ಲ. ಯಾಕಂತಂದ್ರೆ ಅವರು ತಾಯಿ ಹಾಲನ್ನ ಕುಟ್ಕೊಂಡು ಬಂದಿರ್ತಾರೆ. ನೀವು ಒಂದೇ ಸಲ ಅವರಿಗೆ ಸಾಲಿಡ್ ಫುಡ್ ಕೊಡ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಅಂತಂದ್ರೆ ನೀರ್ ಮಾಡಿ ಕೊಡಿ, ಸ್ವಲ್ಪ ಹದ ಅಂದ್ರೆ ದಪ್ಪನೂ ಅಲ್ಲ ನೀರು ಅಲ್ಲ, ಆ ರೀತಿಯಾಗಿ ಮಾಡಿಕೊಡಿ. ಇದರಿಂದ ಮಕ್ಕಳು ಮೋಷನ್ ಪಾಸ್ ಮಾಡೋದು ಇರ್ಬೋದು, ಇದೆಲ್ಲ ತುಂಬಾ ಈಸಿ ಆಗುತ್ತೆ. ಮತ್ತೆ ಇನ್ನೊಂದು ನನಗೆ ಯಾವಾಗಲೂ ಕೇಳೋದು, ಮಗುವಿಗೆ ಮೋಷನ್ ಹೋಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಟೂ ತ್ರೀ ಡೇಸ್ ತನಕ ನ್ಯೂ ಬಾರ್ನ್ ಬೇಬೀಸಲ್ಲಿ ಇದೊಂದಿರುತ್ತೆ ಕಾಮನ್ ಆಗಿ. ಇವನ್ ಅದ್ರ ಮೇಲೂ ಕೂಡ ವಾರ ಆದ್ರೂ ಹೋಗ್ತಾ ಇಲ್ಲ, ಹಾಗೆ ಎಲ್ಲ ಇದ್ರೆ ತುಂಬಾ ಹಠ ಮಾಡ್ತಾ ಇದೆ ಪಾಪು, ಹಾಲು ಕುಡಿತಾ ಇಲ್ಲ, ಈ ತರ ಎಲ್ಲ ಆದಾಗ ಒಂದ್ಸಲ ಡಾಕ್ಟ್ರಿಗೆ ತೋರಿಸಿ ಅವರಿಗೆ ಅದು ಗೊತ್ತಾಗತ್ತಲ್ವಾ. ಹಾಗಾಗಿ ಇನ್ನು ಆದಷ್ಟು ಕವರ್ ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ಮತ್ತೆ ನಾನು ಲಾಂಗ್ ವಿಡಿಯೋ ಮಾಡ್ಕೊಂಡು ಹೋದ್ರೆ ನಿಮ್ಗೆ ನೋಡೋದಕ್ಕೆ ಕೂಡ ಬೋರ್ ಆಗ್ಬೋದು. ಓಕೆ ಗೈಸ್, ನಿಮ್ಗೆ ವಿಡಿಯೋ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೇನೆ ನೀವೊಂದು ಲೈಕ್ ಕೊಡೋದ್ರಿಂದ ನನಗೆ ಇನ್ನೂ ಈ ತರದ ವಿಡಿಯೋ ಮಾಡೋದಕ್ಕೆ ಎನ್ಕರೇಜ್ ಸಿಕ್ಕತ್ತೆ. ಹಾಗೇನೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you so much.